ಯಗಿರಿ ಬಿ ಸಿ ಬ್ಯಾಂಕಿಗೆ ಐದನೇ ಬಾರಿ ನಾನು ಅವಿರೋಧವಾಗಿ ಸಲ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ ನಾನು ಈ ಮೊದಲೇ ಹೇಳ್ದಂಗೆ ನಾನು ಸಿ ಮತಕ್ಷೇತ್ರ ಅಂದರೆ ಪಟ್ಟಣ ಸಹಕಾರ ಬ್ಯಾಂಕ್ಗಳ ಕ್ಷೇತ್ರದಿಂದ ನಾನು ಗೆದ್ದಿದ್ದೇನೆ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ ಬಹಳ ನನ್ನನ್ನು ಅವಿರೋಧ ಆಯ್ಕೆ ಮಾಡಿದ ಪಟ್ಟಣ ಸಹಕಾರಿ ಬ್ಯಾಂಕ್ಗಳ ಅಧ್ಯಕ್ಷರಿಗೂ ಮತ್ತು ಡೆಲಿಗೇಟ್ಗಳಿಗೆ ನಾನು ಪೂರ್ವ ರೂಪವನ್ನು ಅವರು ನನ್ನ ಮೇಲೆ ವಿಶ್ವಾಸ ಇರಿಸಿ ಬ್ಯಾಂಕಿನ ಪರಿಸ್ಥಿತಿಯನ್ನು ನೋಡಿಕೊಂಡು ಇನ್ನೊಂದು ಸಲ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅದನ್ನು ನಾನು ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾನು ಇಲ್ಲಿ ಈ ಸಂಘದ ಈ ಬ್ಯಾಂಕಿನ ನಿರ್ದೇಶಕನಾಗಿ ನಾನು ಕೆಲಸ ಮಾಡೋಕ್ಕೆ ಸಿದ್ಧ ಸರಿ ಸತತವಾಗಿ ಇದು ಈ ಮುಂದಿನ ಪ ಅಂದರೆ ಎಲೆಕ್ಷನ್ ಈ ಎಲೆಕ್ಷನ್ ಅಂತ ಆಯಿತು ಮುಂದಿನ ರೈತರಿಗಾಗಿ ಏನು ಮಾಡ್ತಾ ಏನು ನಾನು ಹೇಳಿದಂಗೆ ಇಲ್ಲಿ ಗುರುನಾಥ್ ರೆಡ್ಡಿ ಶಾಪುರ್ ಅವರಿದ್ದಾರೆ ಅವರು ಅವಿರೋಧವಾಗಿ ಈ ಬಸವರಾಜ್ ಚುಂಚೋಳಿ ಇವರು ಡಿ ಎ ಪಿ ಸಿಎಂ ಕಡೆದಾಗಿ ಆಯ್ಕೆಯಾಗಿದ್ದಾರೆ ಈಗಾಗಲೇ ನಾವು ಈ ಹಿಂದೆ ಆಡಳಿತ ಮಂಡಳಿ ಇದ್ದವರೇ ನಾವು ಮತ್ತು ಪುನರಾಯ್ಕೆಯಾಗಿದೆ ನಮಗೊಂದು ನಾವು ಈ ಬ್ಯಾಂಕಿನಿಂದ ನಮ್ಮ ಜಿಲ್ಲೆಯ ರೈತರುಗಳಿಗೆ ಯಾವ ರೀತಿ ಸಹಾಯ ಮಾಡಬೇಕು ನಾವು ಯಾವ ರೀತಿ ಅವ್ರಿಗೆ ಒಳ್ಳೆಯದನ್ನು ಮಾಡಬೇಕು ಅನ್ನೋದು ಈಗಾಗಲೇ ನಾವು ಆಡಳಿತ ಮಂಡಳಿ ಸಭೆಯಲ್ಲಿ ಚರ್ಚಿಸಿ ನಾವು ಕಾರ್ಯೋನ್ಮುಖರಾಗಿದ್ದೇವೆ ಈ ಚುನಾವಣೆ ಬಂದಿರಿಂದ ಆ ಸ್ವಲ್ಪ ಒಂದು ತಿಂಗಳಿಂದ ನಾವು ಕೆಲಸ ಪ್ರಾರಂಭಿಲ್ಲ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಬಂದಿರೋದ್ರಿಂದ ನಾವು ಪ್ರಾರಂಭ ಮಾಡಿಲ್ಲ ನಮಗೆ ಗೊತ್ತಿರೋಂಗೆ ನಾವು ಹೈನುಗಾರಿಕೆ ಪ್ರಾರಂಭ ಮಾಡಿದ್ದೇವೆ ಟ್ಯಾಕ್ಟರ್ ಕೊಡ್ತಾ ಇದ್ದೇವೆ ನಾವು ಕೃಷಿ ಸಾಲ ಜೀರೋ ಪರ್ಸೆಂಟ್ ಇಂಟ್ರೆಸ್ಟಿಂದ ಕೊಡ್ತಾ ಇದ್ದೇವೆ ನಾವು ಪಿ ಎಮ್ ಇ ಜಿ ಸ್ಕೀಮಲ್ಲಿ ಕೂಡ ರೈತರಿಗೆ ನಾವು ಹೈನುಗಾರಿಕೆ ಕೆಲಸ ಕೊಡ್ತಾಯಿದ್ದೇವೆ ಈಗ ಹಲವಾರು ಕಾರ್ಯಕ್ರಮಗಳು ರೈತರ ಅಭಿವೃದ್ಧಿಗಾಗಿ ಮತ್ತು ಗ್ರಾಮೀಣ ಜನರ ಅಭಿವೃದ್ಧಿಗಾಗಿ ನಾವು ಕೆಲಸ ಮಾಡ್ತಿದ್ದೇವೆ ಈ ಸಲವೂ ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲಿಗರೇ ಆಡಳಿತ ನಡೆಸ್ತಾರೆ ಪಕ್ಷದ ಹೈಕಮಾಂಡ್ ನಮ್ಗೆ ಯಾರು ನಿರ್ದೇಶನ ಮಾಡ್ತಾರೆ ನಾವು ಕೂಡ ನಾವು ಮುಂದೆ ಅಧ್ಯಕ್ಷ ಉಪಾಧ್ಯಕ್ಷ ಹೊಸದಾಗಿ ನಮ್ಮ ಬೋರ್ಡ್ ಭಾಗ ಮಾತ ಮೇಲೆ ನಾವು ಮತ್ತೆ ಈ ರೈತರ ಅಗತ್ಯಕ್ಕೆ ಅನುಗುಣವಾಗಿ ಬ್ಯಾಂಕಿನ ಹಿತಾಸಕ್ತಿ ಗಮನಕ್ಕೆ ನಾವು ಮತ್ತೆ ಕೆಲಸ ಮಾಡ್ತೀವಿ ಜನತೆಗೆ ಅಂದರೆ ನಿಮಗೆ ಆಯ್ಕೆ ಮಾಡಿ ಜನತೆಗೆ ಏನು ಕರೆಸ್ಬಿತ್ತು ಯಾದಗಿರಿ ಮತ್ತು ಕಲಬುರಗಿ ಯಾದಗಿರಿ ಮತ್ತು ಕಲಬುರಗಿ ರೈತರಿಗೆ ನಾವು ನಾವು ಒಂದು ಆಶ್ವಾಸನೆ ಕಳಿಸ್ತೀವಿ ಅತ್ಯಂತ ಕಷ್ಟದ ಸಮಯದಲ್ಲಿ ನಮ್ಮ ಪಕ್ಷದ ನಾಯಕರುಗಳಾದ ಮಂತ್ರಿಗಳಾದ ಸಂಬಂಧಿಸಿದ ಪ್ರಿಯಾಂಕಾ ಖರ್ಗೆ ಅವರು ಶರಣ ಬಸಪ್ಪ ಶ್ಯಾಮ ಪ್ರಕಾಶ್ ಪಾಟೀಲ್ ಅವರು ಮತ್ತು ಜಿಲ್ಲೆಯ ಶಾಸಕರು ಪಕ್ಷದ ಅಧ್ಯಕ್ಷರು ಮುಖಂಡರು ಎಲ್ಲರೂ ಕೂಡಿ ನನಗೆ ಅಧ್ಯಕ್ಷ ಮಾಡಿ ನಮ್ಮ ಆಡಳಿತ ಮಂಡಳಿ ಮೇಲೆ ಒಂದು ಗುರುತರವಾದ ಜವಾಬ್ದಾರಿ ಕೊಟ್ಟರು ಅತ್ಯಂತ ಕಷ್ಟದ ಸಮಯವಿತ್ತು ಹಿಂದಿನ ಅದಕ್ಕಿಂತ ಹಿಂದಿನ ಆಡಳಿತ ಮಂಡಳಿಯಲ್ಲಿ ಏನು ಬ್ಯಾಂಕ್ ಅವನತಿ ಹೊಂದಿತ್ತು ಅದನ್ನು ಸರಿಪಡಿಸುವ ಕೆಲಸ ಇತ್ತು ನಮಗೆ ನಮ್ಮ ಮಂತ್ರಿಗಳು ನಮ್ಮ ಶಾಸಕರು ನಮ್ಮ ಭಕ್ತರರು ನಾವು ಜವಾಬ್ದಾರಿ ಕೊಟ್ಟ ಮೇಲೆ ನಾವು ಅತ್ಯಂತ ಪ್ರಾಮಾಣಿಕವಾಗಿದ್ದು ಬ್ಯಾಂಕಿನ ಹಿತದೃಷ್ಟಿಯಿಂದ ಮತ್ತು ರೈತರ ಹಿತದೃಷ್ಟಿಯಿಂದ ನಾವು ಹಲವಾರು ಸುಧಾರಣೆ ಕ್ರಮಗಳನ್ನು ಕೈಗೊಂಡಿದ್ದೇವೆ ಅದನ್ನು ಕಳೆದ ಎರಡು ಸಲ ಏನು ಜನರಲ್ ಬಾಡಿಯಲ್ಲಿ ಕೂಡ ನಾವು ವಿವರವಾಗಿ ಹೇಳಿದ್ದೇವೆ ಜನರಲ್ ಬಾಡಿಯಲ್ಲಿ ಪ್ರತಿಯೊಂದು ನಾವು ಬ್ಯಾಂಕಿನ ಲೆಕ್ಕಪತ್ರವನ್ನು ಕೊಟ್ಟು ಸಂಘದಿಂದ ನಾವು ಒಪ್ಪಿಗೆಯನ್ನು ಕೂಡ ಪಡೆದಿದ್ದೆವು ನಮ್ಮ ಕೆಲಸ ಕಾರ್ಯ ವೈಖರಿ ನೋಡಿ ಜಿಲ್ಲೆಯ ಜನತೆ ಸಹಕಾರಿ ಸಂಘಗಳು ಕೂಡ ಈಗಾಗಲೇ ನಮಗೆ ಸುಮಾರು ನಾವು ನಾಲ್ಕು ಐದು ಜನ ನಾವೀಗ ಅವಿರೋಧವಾಗಿ ಆಯ್ಕೆ ಇದ್ದೀವಿ ಇನ್ನೂ ಐದಾರು ಜನ ಸ್ಪರ್ಧೆಯಲ್ಲಿದ್ದಾರೆ ಅದು ನಾಮಿನಲ್ ಸ್ಪರ್ಧೆ ಇದೆ ಖಂಡಿತವಾಗಿ ನಾವು ಈ ಸಲ ನಮ್ಮ ಪಕ್ಷದವರು ನಾವು ಬಹುಮತ ಈ ಬ್ಯಾಂಕ್ನಲ್ಲಿ ಬಂದ್ತೇವೆ ನಾವು ಈ ಹಿಂದೆ ಮಾತು ಕೊಟ್ಟಂಗೆ ನಾವು ಅದೇ ಏನು ಹಿಂದೆ ಏನು ನಾವು ಕಾರ್ಯಕ್ರಮ ಹಾಕ್ಕೊಂಡಿದ್ದೆವು ಅದನ್ನು ಮುಂದುವರಿಸ್ತೇವೆ ರೈತರ ಒಳ್ಳೆಯದಕ್ಕಾಗಿ ಗ್ರಾಹಕರ ಹಿತಾಸಕ್ತಿಯಾಗಿ ಬ್ಯಾಂಕಿನ ಒಳ್ಳೆಯತನಕ್ಕಾಗಿ ನಾವು ಏನು ಕ್ರಮ ಕೈಗೊಳ್ಳಬೇಕು ಸರ್ಕಾರ ನಿಯಮ ರೂಲು ಯಾವುದೇ ಬಿಡಲಾರ್ದಂಗೆ ನಾವು ನಾವು ಬ್ಯಾಂಕಿನ ಹಿತಾಸಕ್ತಿಯನ್ನು ಕಾಪಾಡ್ತೀವಿ ಅಂತ ಹೇಳಿ ನಾನು ಹೇಳ್ತೀನಿ ಮತ್ತು ಅಷ್ಟೇ ಅಲ್ಲ ನಾವು ಅತ್ಯಂತ ಪ್ರಾಮಾಣಿಕವಾಗಿ ರೈತರ ಏನು ಸಮಸ್ಯೆಗಳವ ನಾವು ಏನು ಕಳೆದ ಸಲ ಕಳೆದ ಎರಡು ಏನು ಮಾಡಿದ್ದೆವು ಅದಕ್ಕಿಂತ ಹೆಚ್ಚಿನ ಸುಧಾರಣೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಬರ್ತಕ್ಕಂಥ ಆಡಳಿತ ಮಂಡಳಿ ಚರ್ಚೆ ಮಾಡಿ ನಾವು ಕ್ರಮ ಕೈಗೊಳ್ತೇವೆ ಅಂತೇಳಿ ನಾವು ಜನರಿಗೆ ಆಶ್ವಾಸಿಸ್ತೀವಿ